ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ ಅಪ್ಲಿಕೇಶನ್ ಹಾಕಿ ಫೋರ್ತ್ ರೌಂಡ್ಗೆ ವೆಯ್ಟ್ ಮಾಡ್ತಿರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಶಾಕ್ ಬಂದಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಶಾಕಲ್ಲಿ ಇದೆ, ಏನಾಗ್ತಿದೆ, ಏನು ನಡೀತಾ ಇದೆ. ಸೊ ವೆಬ್ಸೈಟಲ್ಲಿ ಹೋಗ್ತಾ ಇದೆ ಅಂದರೆ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡೋಣ ಅಂತ ಹೋಗ್ತಾ ಇರುವಂಥದ್ದು. ಫೋರ್ತ್ ರೌಂಡ್ಗೆ ಬಿ ಎಡ್ನ ಒಂದು ಸೀಟ್ ಬೇಕು ಅಂತ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳು ಅಥವಾ ಸೀಟ್ ಮ್ಯಾಟ್ರಿಕ್ಸ್ನ ಅಂದರೆ ಒಂದು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಂಥ ವಿದ್ಯಾರ್ಥಿಗಳು ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿದ್ದು ಏನೋ ಒಂದು ರೀಸನ್. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಇವಾಗ ಫೋರ್ತ್ ರೌಂಡ್ಗೆ ಬಂದು ಫೋರ್ತ್ ರೌಂಡಲ್ಲಿ ಸೀಟ್ ಸಿಗುತ್ತೆ ಅಂದ್ಕೊಂಡಂಥ ವಿದ್ಯಾರ್ಥಿಗಳ ಪೈಕಿ ಇವಾಗ ಫೋರ್ತ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ವೆಬ್ಸೈಟಲ್ಲಿ ಸಮಸ್ಯೆ ಆಗ್ತಾ ಇರುವಂಥದ್ದು. ಸಮಸ್ಯೆ ಏನು ಬರ್ತಾ ಇದೆ ಅಂದರೆ invalid user name and password ಅಂತ ಬರ್ತಾ ಇದೆ ಈ ಥರ. ಸೊ ಅದಕ್ಕೆ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಅಂದರೆ ಸ್ವಲ್ಪ ಹೊತ್ತು ಮೊಬೈಲ್ ಆಫ್ ಮಾಡಿ ನೋಡೋ ಅಷ್ಟರಲ್ಲಿ ನಾವು ಈಗ ಎಷ್ಟೊಂದು ಜನ ವಿದ್ಯಾರ್ಥಿಗಳು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಕಮೆಂಟಲ್ಲಿ ಆಗಿರ್ಬೋದು, ಹೆಚ್ಚಿಗೆ ಪ್ರಶ್ನೆ ಬರ್ತಾ ಇರುವಂಥದ್ದು invalid user name and password ಅಂತ ಬರ್ತಾ ಇದೆ. ಇದಕ್ಕೆ ಸೊಲ್ಯೂಷನ್ ಏನು, ಪರಿಹಾರ ಏನು, ಯಾಕೆ ಈ ಥರ ಬರ್ತಿದೆ, ಏನಾಗ್ತಿದೆ, ಸೊ ನಮ್ಮ I D ಏನಾದರೂ ಲಾಕ್ ಮಾಡಿಬಿಟ್ಟಿದ್ದಾರಾ, ಸೊ ನಾವೀಗ ಏನು ಮಾಡಬೇಕು, ಸೊ ಇದಕ್ಕೆ ಸೊಲ್ಯೂಷನನ್ನು ಕೊಡಿ, ಪರಿಹಾರನ ಹೇಳಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಎಲ್ಲ ಕಡೆನೂ ಕೂಡ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು invalid user name and password ಅಂತ ಯಾಕೆ ಬರ್ತಿದೆ. ವಿದ್ಯಾರ್ಥಿಗಳು ಹೇಳ್ತಾ ಇರುವಂಥದ್ದು ಸರಿಯಾದ ಯೂಸರ್ ನೇಮನ್ನೇ ಸರಿಯಾದ ಇನ್ನು ಪಾಸ್ವರ್ಡನ್ನೇ ಕೂಡ ಹಾಕಿದ್ದೀವಿ, ಆದರೂ ಕೂಡ ಈ ರೀತಿಯಾಗಿ ಬರ್ತಿದೆ. ಸೊ ಈಗ ಪರಿಹಾರ ಏನು, ಇದಕ್ಕೆ ಏನು ಮಾಡಬೇಕೀಗ ನಾವು ಅಂತ ಕೇಳ್ತಿರಲ್ಲ. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಬಿ ಎಡ್ಗೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು A to Z Kannada Veda YouTube channel ಸಿಗ್ತಾ ಇರುತ್ತೆ. ಅದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು. ಬೇಗ ಮಾಹಿತಿಗಳು, ಅಪ್ಡೇಟ್ಸ್ ಕೂಡ ಅಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಉಪಯೋಗ ಕೂಡ ಆಗ್ತಿದೆ ಅಂತ ಹೇಳ್ತಾ ಅಲ್ಲಿ ಕೂಡ ಫಾಲೋ ಮಾಡಿ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ, ಇದೀಗ ಇಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಆದಷ್ಟು ಎಲ್ಲ ನಿಮ್ಮ ಸ್ನೇಹಿತರುಗಳಿಗೆ ವಿಡಿಯೋನ ಶೇರ್ ಮಾಡಿ ಮಾಹಿತಿನಂತೂ ತಲುಪಿಸಿ, ಅವರಿಗೆ ವಿಡಿಯೋ ಸಹಾಯ ಆಗ್ಬೋದು. ಸೊ ಅವ್ರಿಗೆ ಅರಿವಿನ ಮೂಡಿಸಿ Kannada Veda ಯೂಟ್ಯೂಬ್ ಚಾನಲ್ನ ಬಗ್ಗೆ ಮತ್ತು ಒಂದು ಟಾಪಿಕ್ನ ಬಗ್ಗೆ ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿಡಿಯೋ ಸ್ಟಾರ್ ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಬಿಟ್ಟಿರ್ತೀವಿ ಅಂತ ಹೇಳ್ತಾ, ಸೊ ಈಗ ನಾವು ಕೂಡ ವಿದ್ಯಾರ್ಥಿಗಳಿಗೆ ಹೇಳ್ದಿ ವಿದ್ಯಾರ್ಥಿಗಳು ಸಾಕಷ್ಟು ಹೇಳ್ತಿದ್ರಲ್ಲ, ಸೊ ಆ ಸಂದರ್ಭದಲ್ಲಿ ನಾವು ಕೂಡ ಚೆಕ್ ಮಾಡಿದ್ವಿ ಏನಂತ ಬರ್ತಿದೆ ಇದು, ಸೊ ಹೇಗೆ ಅಂತ ಅಂದ್ಬಿಟ್ಟು. ಸೊ ನಾವು ಕೂಡ ವೆಬ್ಸೈಟ್ಗೆ ಹೋಗ್ಬಿಟ್ಟು ಯೂಸರ್ ಡಿ ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ವಿ ಸರಿಯಾಗಿ ಕೂಡ. ಸೊ ಆ ಸಂದರ್ಭದಲ್ಲೂ ಕೂಡ ಇದು ಇನ್ವ್ಯಾಲಿಡ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತಲೇ ಬರ್ತಾ ಇರುವಂಥದ್ದು. ಇದಕ್ಕೆ ವಿದ್ಯಾರ್ಥಿಗಳು ಕೇಳ್ತಿದ್ರಲ್ಲ, I D lock ಆಗಿದೆ ನಮ್ಮದು, ಸೊ ಎರಡು ಬಾರಿ ಆಗಿಲ್ಲ ನಮ್ಮದು, ಸೊ ಆದರೂ ಕೂಡ I D lock ಆಗಿಬಿಟ್ಟಿದೆಯಾ, ಅಂದರೆ ಎರಡು ಬಾರಿನೂ ನಮಗೆ ಕಾಲೇಜ್ ಲಿಸ್ಟ್ ಬಂದಿಲ್ಲ, ಹೆಸರು ಬಂದಿಲ್ಲ, ಅಥವಾ ಏನೂ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಕೂಡ ಈ ಥರ ಹೇಳ್ತಿದ್ದೀರಾ. ಸೊ ಯಾವುದೋ ವಿದ್ಯಾರ್ಥಿಗಳು ಎರಡು ಬಾರಿ ಕಾಲೇಜ್ ಸಿಕ್ಕಿದೆ, ಸೊ ಆ ಒಂದು ವಿದ್ಯಾರ್ಥಿಗಳು ಮೂರನೇ ರೌಂಡಿಗೆ ಬಂದಿದ್ದಾರೆ, ಆ ವಿದ್ಯಾರ್ಥಿಗೆ ಈ ಥರ ಬರ್ತಿದೆ ಅಂದರೆ ಏನೋ ಹೇಳ್ಬೋದಾಗಿತ್ತು. ಈಗ ಎಲ್ಲ ವಿದ್ಯಾರ್ಥಿಗಳು ಇದೇ ರೀಸನ್ ಹೇಳ್ತಿರೋದ್ರಿಂದ ನಾನು ನಿಮಗೆ ಒಂದೇ ಆನ್ಸರ್ ಹೇಳೋಕ್ಕೆ ಇಷ್ಟಪಡ್ತೇನೆ, ಯಾವ ಕಾರಣಕ್ಕೆ ಈ ಥರ ಆಗಿದೆ, ಸೊ ಏನು ಎತ್ತ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಇಲ್ಲಿ ಹೋಗ್ತಾ ಇರೋ ರೀಸನ್ ಏನಂದ್ರೆ ಇವಾಗ ಅದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು, ಸೊ ಅಲ್ಲಿ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಒಂದು ಸಿ ಎಸ್ ಸಿ ಒಂದು ಲಿಂಕ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಿದ್ಯಾರ್ಥಿಗಳು ಮಾಡ್ತಾ ಇರುವಂಥದ್ದು ಏನಂದರೆ, ಸೊ ಆಪ್ಷನ್ ಎಂಟ್ರಿ ಮಾಡೋದಂತ ಹೋಗ್ತಿದ್ದಾರೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡ್ತಾ ಇರುವಂಥ ನೀವು. ಸೊ ನಿಮಗೆ ಇಲ್ಲಿ ಇನ್ವ್ಯಾಲಿಡ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಬರ್ತಿದೆ. ರೀಸನ್ ಏನಂದರೆ ನೀವು ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಓಕೆನಾ. ಸೊ ಸೀಟ್ ಮೆಟ್ರಿಕ್ಸ್ ಏನು ಪ್ರಕಟ ಮಾಡೋದಲ್ಲ ಫೆಬ್ರವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಪ್ರಕಟ ಮಾಡ್ತೀವಿ ಅಂತ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಒಂದು ಪರಿಷ್ಕೃತ ವೇಳಾಪಟ್ಟಿನ ಕೊಟ್ಟಿದ್ರು, ಅದರಲ್ಲಿ ಮಾಹಿತಿನ ಕೊಟ್ಟಿದ್ರು. ಸೊ ಅವರು ಹೇಳಿದ್ದು ಫೆಬ್ರವರಿ ಮೂರನೇ ತಾರೀಕು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತೀವಿ ಅಂತ. ಸೊ ನಿಮಗೆ ಫೆಬ್ರವರಿ ಮೂರನೇ ತಾರೀಕು ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡ್ತೀವಿ ಅಂತಲ್ಲ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಸಾಕಷ್ಟು ಜನ ಇವತ್ತೇ ಆಪ್ಷನ್ ಎಂಟ್ರಿ ಮಾಡೋಕೆ ಹೋಗ್ತಿರೋದ್ರಿಂದ ಈ ಥರ ಬರ್ತಿದೆ ಅಷ್ಟೇ. ವೆಬ್ಸೈಟನ್ನು ಆಫ್ ಮಾಡಿಕ್ಕಿದ್ದಾರೆ ಅಥವಾ ಏನೋ ಒಂದು ಮಾಡಿದ್ದಾರೆ ಅವರು. ಸೊ ಫೆಬ್ರವರಿ ನಾಲ್ಕು ಐದನೇ ತಾರೀಕಿನಂದು ಆಪ್ಷನ್ ಎಂಟ್ರಿ ಇರ್ತದೆ ನಿಮಗೆ. ಸೊ ಅರ್ಥ ಆಯ್ತಾ? ಸೊ ಯಾವುದೇ ವಿದ್ಯಾರ್ಥಿಗೂ ಕೂಡ ಏನು I D lock ಇನ್ನೊಂದು ಮತ್ತೊಂದು ಅಂದರೆ ಈ ಒಂದು ಮೆಜಾರಿಟಿ ವಿದ್ಯಾರ್ಥಿಗಳೇನು ಆಪ್ಷನ್ ಎಂಟ್ರಿ ಫೋರ್ತ್ ರೌಂಡ್ಗೆ ಯಾರ್ಯಾರು ಎಲಿಜಿಬಲ್ ಇರ್ತೀರ, ನಾವು ಹಿಂದೆ ವಿಡಿಯೋದಲ್ಲಿ ಮಾಹಿತಿನ ಕೊಟ್ಟಿದ್ವಲ್ಲ ಯಾರು ಎಲಿಜಿಬಲ್ ಇರ್ತೀರಾ ಅಂತ ಆ ವಿದ್ಯಾರ್ಥಿಗಳಿಗೆ. ಸೊ ವಿದ್ಯಾರ್ಥಿಗಳು ಹಳೆ ವಿಡಿಯೋಗಳನ್ನು ಕೂಡ ನೋಡ್ಕೋಬೋದು, ಯಾರು ಎಲಿಜಿಬಲ್ ಇರ್ತೀರಾ, ಯಾರು ಅವಕಾಶ ಇರುತ್ತೆ ಯಾರ್ಯಾರಿಗೆ ಅಂತೆಲ್ಲ. ಸೊ ಅವೆಲ್ಲ ವಿದ್ಯಾರ್ಥಿಗಳಿಗೆ I D lock ಇನ್ನೊಂದು ಮತ್ತೊಂದು ಏನೂ ಸಮಸ್ಯೆ ಆಗಿಲ್ಲ ನಿಮಗೆ. ಆಪ್ಷನ್ ಎಂಟ್ರಿಗೆ ಅವರು ವೆಬ್ಸೈಟನ್ನು ಆ್ಯಕ್ಟಿವ್ ಮಾಡಿಲ್ಲ ಅಷ್ಟೇ, ಲಿಂಕನ್ನು ಆ್ಯಕ್ಟಿವೇಟ್ ಮಾಡಿಲ್ಲ ಅವರು. ಸೊ ನಾಳೆ ಫೆಬ್ರವರಿ ನಾಲ್ಕು ಮತ್ತು ಫೆಬ್ರವರಿ ಐದನೇ ತಾರೀಕಿನಂದು ವೆಬ್ಸೈಟ್ ಓಪನ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಫೆಬ್ರವರಿ ನಾಲ್ಕು ಮತ್ತು ಐದನೇ ತಾರೀಕಿನಂದು ನೀವು ಆಪ್ಷನ್ ಎಂಟ್ರಿನ ಮಾಡ್ಬೋದಾಗಿರುತ್ತೆ. ಇವತ್ತು ನಿಮಗೆ ಇನ್ವ್ಯಾಲಿಡ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಬರ್ತಿರೋ ರೀಸನ್ ಏನಂದರೆ ನಿಮ್ಮದೇ ಏನು ತಪ್ಪಿಲ್ಲ, ಸೊ ವೆಬ್ಸೈಟ್ದು ಏನು ತಪ್ಪಿಲ್ಲ, ಅವರು ಆಫ್ ಮಾಡಿದ್ದಾರೆ, ಬಟ್ ನಿಮಗೆ ಆಕ್ಟಿವೇಟ್ ಮಾಡಿಲ್ಲ ಅಷ್ಟೇ. ಫೋರ್ತ್ ರೌಂಡ್ಗೆ ನಿಮ್ಮ ಒಂದು ಯೂಸರ್ ಡಿ ಮತ್ತು ಪಾಸ್ವರ್ಡ್ ಏನಿತ್ತಲ್ಲ ಅದನ್ನು ಆಕ್ಟಿವೇಟ್ ಮಾಡಿಲ್ಲ ಅಷ್ಟೇ. ಯಾಕಂದ್ರೆ ಸಾಕಷ್ಟು ಜನ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿರ್ತಿರಲ್ಲ, ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಸ್ಟಾರ್ ಮಾರ್ಕ್ ಬಂದವರು ಆಟೋಮೆಟಿಕ್ಲಿ ತೊಗೊಂಡಿರುವಂತಾಗಿರ್ಬೋದು, ಇತರೆ ರೀಸನ್ಸ್ಗಳ ಒಂದು ಆಕ್ಟಿವೇಶನ್ ಏನಿರುತ್ತಲ್ಲ ಅದನ್ನು ಅವ್ರು ಆನ್ ಮಾಡಿಲ್ಲ ಅಷ್ಟೇ. ನಿಮಗೆ ವೆಬ್ಸೈಟ್ಗೆ ಸಂಬಂಧಪಟ್ಟಂತೆ ಫೆಬ್ರವರಿ ನಾಲ್ಕು ಐದನೇ ತಾರೀಕಿಗೆ ಏನಂದರೆ ಅವರು ಮಾಹಿತಿನ ಕೊಟ್ಟಿರುವಂಥದ್ದು ಆಪ್ಷನ್ ಎಂಟ್ರಿ ಮಾಡೋಕ್ಕೆ. ನೀವು ಇವತ್ತೇ ಮಾಡೋಕ್ಕೆ ಹೋಗಿರೋದ್ರಿಂದ ಈ ಥರ ಬರ್ತಾ ಇದೆ ಅಷ್ಟೇ. ಸೊ ವೆಬ್ಸೈಟಲ್ಲಿ ವಿದ್ಯಾರ್ಥಿಗಳು ಏನು ಸಮಸ್ಯೆನ ಆಗಿಲ್ಲ, ಗಾಬರಿನೂ ಪಡಕ್ಕೆ ಹೋಗ್ಬೇಡಿ. ನಾಳೆ ಟ್ರೈ ಮಾಡಿ ಫೆಬ್ರವರಿ ನಾಲ್ಕು ಐದನೇ ತಾರೀಕಿನಂದು ನಿಮ್ಮ ಆಪ್ಷನ್ ಎಂಟ್ರಿ ಆಗುತ್ತೆ. ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು, ಏನು ಅಂತ ಕಾಲೇಜ್ ಸೆಲೆಕ್ಟ್ ಮಾಡಬೇಕಾದ್ರೆ ಏನೇನು ನಿಯಮಗಳನ್ನು ಅನುಸರಿಸಬೇಕು, ಇದ್ರ ಬಗ್ಗೆ ನಾಳೆ ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಳು ನಿಮಗೆ ಸಿಗ್ತಾ ಇರುತ್ತೆ ನಿರಂತರವಾಗಿ Kannada veda ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.